ಹತ್ತೆಂಟನೇ ತಾರೀಕು ಬೆಳಗಾವಿಯಲ್ಲಿ ಅಧಿವೇಶನ ಪ್ರಾರಂಭ ಮಾಡಲಿಕ್ಕೆ ಡೇಟನ್ನು ತೀರ್ಮಾನ ಮಾಡಿದೆ ಮುಖ್ಯಮಂತ್ರಿ ಹೇಳಿ ಮುಖ್ಯಮಂತ್ರಿ ಒಪ್ಕೊಂಡರು ಡಿಸೆಂಬರ್ ಎಂಟಕ್ಕೆ ಈಗ ನೋಡಿ ಹಂಗಾಗಿದೆ ನಾನು ಸರಿ ನೀವು ಹೇಳೋದನ್ನು ಹೇಳಿದ್ದೀನಿ ಯಾರಿಗೂ ಸೀರಿಯಸ್ನೆಸ್ ಇಲ್ಲ ಉತ್ತರ ಕರ್ನಾಟಕ ಬರ್ತಾ ನಾವು ಪ್ರತಿ ಬುಧವಾರ ಗುರುವಾರ ಎರಡು ದಿವಸ ಉತ್ತರ ಕನ್ನಡ ಸಮಸ್ಯೆಗಳ ಬಗ್ಗೆ ಫಿಕ್ಸ್ ಮಾಡಿರ್ತೀನಿ ಅದನ್ನ ಬಿಟ್ಟು ಮಾತಾಡ್ತಾರೆ ಆ ಕಡೆಯವ್ರು ಮಾತಾಡ್ತಾರೆ ಈ ಕಡೆಯವ್ರು ಮಾತಾಡಲ್ಲ ನಿಮ್ಗೆ ಹೇಳ್ತೀನಿ ದಕ್ಷಿಣ ಕರ್ನಾಟಕದವರು ಬೇರೆ ಬೇರೆ ಮಾತಾಡ್ತಾರೆ ಉತ್ತರ ಸಮಸ್ಯೆ ಬಟ್ ಇವರೇ ಮಾತಾಡೋದಿಲ್ಲ ಏನು ಇದಕ್ಕೆಲ್ಲ ಈಗ ನಾನು ಆಗಲೇ ಒಂದು ಇದನ್ನು ಮಾಡಿದೀನಿ ಒಂದು ಸರ್ಕ್ಯುಲರ್ ಕಳ್ಸೋಕೆ ನಮ್ಮ ಪಿ ಎಸ್ ಡ್ರಾಪ್ ಮಾಡಿದೀನಿ ಎರಡು ದಿವ್ಸ ಕಳಿಸ್ತೀನ ಬೆಳಗಾವಿ ಅಧಿವೇಶನ ಮೂವತ್ತನೇ ತಾರೀಕು ಮೂವತ್ತೊಂದಕ್ಕೆ ಮೀಟಿಂಗ್ ಇಟ್ಕೊಂಡಿದ್ವಿ ಆ ಡಿ ಸಿ ಎಲ್ಲೇ ಅವ್ಕಾರ್ ಅಂತ ಅದಕ್ಕೆ ಡೇಟ್ ನೆಕ್ಸ್ಟ್ ಹೇಳ್ತೀನಿ ಮಾಡಿ ಈ ಸರಿ ಆ ಥರ ಆಗ್ಲಂಗೆ ನೋಡ್ಕೊಳ್ತೀನಿ ನಾನು ಸಂಪೂರ್ಣ ನಿಮ್ ಭರವಸೆಯನ್ನು ಕೊಡ್ತೀನಿ ನಾವೇ ಬೇಕಾದಷ್ಟು ಬೇಕಾದಷ್ಟು ಬಡದಾಡಿದ್ರು ಸಲುವಾಗಿ ಶಾಸಕರ ಮನೆ ರೈಟಿಂಗ್ ಕಡೆ ಮಾಧ್ಯಮದವ್ರು ಬಿಡುಗಡೆ ಮಾಡ್ತಾವ್ ಬಿಡುಗಡೆ ಮಾಡಿ ಈ ತರ ಆಗಿದೆ ರೆಫರೆನ್ಸ್ ನಮ್ಮ ಪಿ ಎಸ್ ರೆಫರೆನ್ಸ್ ತೆಗೀರಿ ಅಂತೇಳಿ ಆ ರೆಫರೆನ್ಸ್ ತೆಗೆದ್ ಮಾಡಿ ಒಂದು ಲೆಟರ್ ಬರ್ದ ಎಲ್ಲರಿಗೂ ನಮ್ಮ ವಿಧಾನ ಪರಿಚಯ ಎಪ್ಪತ್ತೈದು ಮಂದಿ ಕೊಡ್ತಾರೆ ನಾನು ನಾ ಹೇಳೋದು ಅಂದ್ರೆ ನಾ ಹೇಳಿ ನಿಮಗೆ ಭಾಳ ಸಲ ಹೇಳಿ ಎಲ್ಲಿವರೆಗೆ ದುಡ್ಡು ತೊಗೊಂಡು ಅವರು ದುಡ್ಡು ಕೊಟ್ಟು ಓಟಕ್ಕೆ ಅವರು ಮಠ ಪ್ರಜಾಪ್ರಭುತ್ವಕ್ಕೆ ಕೇಳೋದು ತಪ್ಪಂತ ನನಗೆ ಅನ್ತೈತಿ ಇದು ಎಲ್ಲಿ ಇದಕ್ಕೆ ಕಾಲ ಸುಧಾರಣೆ ಮಾಡೋಕ್ಕೆ ಹೊರತಾಗಿ ನಮ್ಮಿಂದ ಸುಧಾರಣೆ ಆಗೋದು ಸಾಧ್ಯ ಇಲ್ಲ ಅಂತ ಯಾರು ಪ್ರಿನ್ಸಿಪಲ್ ಮ್ಯಾಲೆ ಎಲೆಕ್ಷನ್ ನಿಲ್ತಾರ ಅವ್ರು ಸೋತು ಬಿಡ್ತಾರೆ ಹಿಂಗೆ ಬಂದುಬಿಟ್ಟಿದೆ ಕಾಲ ಏನು ಮಾಡೋಕ್ಕಾಗ್ತೀವಿ ಮಾಡೋದಕ್ಕೆ ಅಲ್ಲಿ ಎದಕ್ಕೆ ನಾವು ಆರಾಮದಿ ನಮ್ಗೆ ಎದಕ್ಕೆ ಬೇಕಂತಾರೆ ಅವರು ಈಗ ನಮ್ಮಲ್ಲಿ ಎಷ್ಟೋ ಸರಿ ಕ್ವಶನ್ ಕೇಳಿದವರು ಒಂದು ನಿಮಿಷ ಮುಖ ಓಡಿ ಹೋಗ್ಬಿಡ್ತಾರೆ ಅದಕ್ಕೆ ನಾನು ಏನು ಮಾಡೋಕ್ಕೀನಿ ಕ್ವೆಶನ್ಗಳೆಲ್ಲ ಅಂಥವ್ರು ನೋಡಿ ಮಾರ್ಕ್ ಮಾಡಿ ಕೊನೆಗೆ ಕೆಲ್ಸಾಗತ್ತೀವಿ ಲಾಸ್ಟ್ ಎಲ್ಲ ಗುದ್ದಾಡ್ತೀರಿ ಎಲ್ಲ ಏನಂದ್ರೆ ಈ ಭಾಳ ಕಟ್ಟದ ಕೆಲಸ ಇದ್ರಿ ಅದು ನವಂಬರ್ ಕ್ರಾಂತಿ ಡಿಸೆಂಬರ್ ಕ್ರಾಂತಿಯು ಕ್ರಾಂತಿ ಮಾಡೋರು ಕ್ರಾಂತಿ ಮಾಡಿಸ್ಕೊಳ್ಳೋರು ಅಲ್ಲಿದ್ದಾರೆ ಅವರು ಅವ್ರ ಬಗ್ಗೆ ಏನು ಮಾತಾಡೋದಿಲ್ಲ ಏನಿಲ್ಲ ಕಣ್ಣಿದೆ ನೋಡ್ಕೊತೋಗೋದಷ್ಟು ನಮ್ಮ ಕೆಲಸ ರಾಜಕಾರಣ ಮತದಾನೇ ಸಭಾಪತಿ ಆಗೋದ್ರಿಂದ ಇದು ಏನಂದ್ರೆ ಯಾಕೋ ಒಟ್ಟು ನನಗೂ ಸರಿ ಅನಿಸೋಲ್ಲದು ದಿನನಿತ್ಯ ಮಾಧ್ಯಮದಲ್ಲಿ ಅದೇ ಆಗೋದ್ರಿಂದ ಗುರುತರವಾದಂಥ ಸಮಸ್ಯೆಗಳು ಭಾಳ ದೊಡ್ಡದಾದ ಸಮಸ್ಯೆಗಳನ್ನು ಬಿಟ್ಟ ಇವತ್ತು ರಾಜಕಾರಣ ಬರೀ ಮುಖ್ಯ ಉದ್ಯೋಗ ಆಗಿದೆ ಅಂದ್ರೆ ನನಗೂ ಬೇಸರ ಅನಿಸತಿ ನನ್ನ ವಿನಂತಿ ಏನಂದ್ರೆ ಯಾರೇ ಇರಲಿ ಇದನ್ನ ಈ ಈ ಏನು ಇದನ್ನು ವಿನಾಕಾರಣ ಚರ್ಚೆಯನ್ನು ಮಾಡಬಾರ್ದು ಅಂತೇಳಿ ನನ್ನ ಒಂದು ಮನಿತ್ವಲ್ಲ ಅಂತೀನಿ ನಾನು ಇಡೀ ಕರ್ನಾಟಕದ ಜನತೆಯ ಪರವಾಗಿ ನಾ ಹೇಳುದೀನಂದ್ರೆ ಬೇಕಾದಷ್ಟು ಕೆಲಸಗಳು ಅದ್ರ ಬಗ್ಗೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಮಾಡಬೇಡ್ರಿ ಅಂತ ಸಭಾಪತಿಯಾಗಿ ಹೇಳುದಷ್ಟ ನನ್ನ ಧರ್ಮ ಬೇರೆ ನಿಮಗೆ ಹೇಳ್ತೀನಿ ಮನುಷ್ಯತ್ವದ ಯುದ್ಧವ್ರ ಇಂತ ಮಾಡ್ತಾ ಯಾರ ತಿಳ್ಕೋಬೇಕ್ರಿ ಶಾಸಕರಾದವ್ರನ್ನ ಇನ್ನೊಬ್ಬರಿಗೆ ಮಾದರಿ ಆಗಿರ್ಬೇಕು ನಮ್ಮನ್ನ ನೋಡಿ ಈಗ ನೀವು ಸ್ಕೂಲ್ನಾಗ ಹೇಳ್ತಾರಲ್ಲ ಮಾಸ್ತರು ಅಂತೇಳಿ ಹಂಗ ಪರಿಸ್ಥಿತಿ ಬರ್ತೈತಿ ಶಾಸಕರಾದಂತವರು ಏನೋ ಆಗಿರ್ತಾರೆ ಆಕಸ್ಮಿಕವಾಗಿರ್ತಾರೆ ಆದಾಗ ಸಮಾಜದಲ್ಲಿ ಒಳ್ಳೆ ಕೆಲಸ ಅನ್ನುವಂತ ಕನಿಷ್ಠ ಸೌಜನ್ಯ ಅವ್ರಿಗಿಲ್ಲ ಅಂದ್ರೆ ಅದ್ರ ಬಗ್ಗೆ ನಾನು ಬೇರ್ ನೀವು ಸಣ್ಣ ಆಗ್ಬೇಕಲ್ವಾ ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ ಪ್ರತಿದಿನ ನಮ್ಮ ಜೀನಿ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ